ರವಿ, ರವಿ, ಹೇಳಪ್ಪ, ಸಾಲಿ ಟೈಮ್ ಆತ್ ಹೇಳ. ರವಿ, ಎಲ್ಲಿ ಹೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ? ಹ್ಞೂ ರವಿ, ಏನು ಮಾಡಾಕತ್ತಿದ್ದಪ್ಪ ನೀನು? ಹ್ಞೂ ಸಾಲಿಗೆ ಓದ್ತಾಗಿಲ್ಲೇನು? ಹ್ಞೂ.
ಕಸ ಹೊಡ್ಯಾಕಂತಿದ್ವಿ ನಾನು.
ಅಲ್ಪ, ಕಸ ಹೊಡ್ಯಾಕ ನಾನು ಇದ್ದಿದ್ದಿಲ್ಲೇನು? ನೀ ಸಾಲಿಗೆ ಹೋಗಾಕ ಗೊತ್ತಾಕೈತಪ್ಪ, ಸಾಲಿಗೆ ಹೋಗು.
ಅಲ್ಲಿ ಬೇವ, ನಿನ್ನ ಕೆಲಸ ಭಾಳ ಅದನ್ನ, ಅದ್ರ ಸಲುವಾಗಿ ನಾ ಕಸ ಹೊಡ್ಯಾಕಂತಿದ್ದೆ.
ಯಪ್ಪ ಬಂಗಾರ, ಹ್ಞೂ ಸಾಲಿಗೆ ರೆಡಿ ಮಾಡ್ತೀನಿಪ್ಪ, ಸಾಲಿಗೆ ಹೋಗು.
ಹಂಗೆ ಬೇ.
ಐತೆ ಅಪ್ಪ ಅಂಗಿ, ಬಾರ ನನ್ನ ಮಗ.
ಇವಾಗ ಬೋನು ಮರಿ, ದೊಡ್ಡ ದೊಡ್ಡ ರೆಡಿನ ಆಗಲ್ಲ ನಾನು. ರವಿ, ರವಿ.
ಬಾರ ತಮ್ಮ, ಊಟ ಮಾಡಾಕತ್ತ ಬರ್ರಿ ಅಪ್ಪ, ಸಾಲಿಗೆ ಹೋಗ್ರಿ. ಹಾಂ, ಜಗಳ ಮಾಡಬೇಡ್ರಿ.
ಯವ್ವ, ಏನ್ ತಂದಿ?
ಯಪ್ಪ, ಕೆಲ್ಸಕ್ಕೆ ಹೋಗಿದ್ನಲ್ಲ, ಅಲ್ಲಿ ಸ್ವಲ್ಪ ಪಲಾವ್ ಕೊಟ್ಟಾರ, ಇಬ್ಳಾರು ತಿನ್ನ.
ಯಮ್ಮ, ರವಿ ಬೇ.
ಬಾರಪ್ಪ, ಮಕ್ಕೊಂಡ್ ನಾನು ಬಾ.
ಯಮ್ಮ, ಇಲ್ಲಿ ಬೇ, ಆಟ ಆಡಕ್ ಕರಿಯಕ್ ಬಂದಾನೆ.
ರವಿ, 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 ರವಿ.
ಏನ್ ಬೇ ಅವ್ವ?
ನಿನ್ ಗೆಳೆಯ ಬಂದಾನಪ್ಪ.
ಹಾ, ತಳಪ್ಪ, ಮಾಲಿ ತಕೊಂಡ್ ಬಂದೆ.
ನಿಮಗ್ ಹೇಳಿ ಸಣ್ಣ ಅಂಗಿ ತರ್ಸಕ್ ಬರಲಿಲ್ಲ.
ಯವ್ವ, ಹಂಗ ಅವನ ಅಲ್ಲ.
ಹ್ಞೂ, ಏ ಅಪ್ಪ, ದೊಡ್ಡದಾದ್ರೆ ಚಿಂತೆ ಮಾಡಬೇಡ. ನಿಮ್ಮವ್ ಇಲ್ಲಿಕ್ರು ನಾನು ಅದೀನಿಪ್ಪ. ಹಾಂ, ನಿಮ್ಮಿಬ್ಬಳಾರ ಮಕ್ಕಳಿಗೂ ನಾನ ತಾಯಿ.
ಯವ್ವ, ಬೇವ್ವ.
ಏ ರವಿ, ಯಾರ್ ಲಿಕ್ಕಿ?
ಯವ್ವ, ಗಣಂದಾರಿ ಕೆಲಸ ಮಾಡ್ಯಾನ್ ಬೇ ನಿನ್ ಮಗ, ಲವ್ ಮ್ಯಾರೇಜ್ ಆಗ್ಯಾನ.
ಬಾಪುರ ಮಗ ಭಲೆ ಹುಡುಗಿ ತಂದಿ ಬಿಡ. ಇರಾದ ಒಬ್ಬನ ನನ್ನ ಮಗ. ಹಾಂ, ಆಕಿ ಅವ್ನು ಎಂಥ ತಂದ್ರು ಚಂದನಯ್ಯಪ್ಪ, ನನ್ನ ಮನೆ ತುಂಬ್ಕೊಂತೀನಿ.
ಆತಮ್ಮ. ಏ ರವಿ, ತಾಯಿ ಕಾಲ್ ಬಿಡ್ರಿ.
ನೋಡ, ಈಗ ನಾವು ಬರತ್ಲೆ ನಮ್ಮವ್ವ ಮನಿ ತುಂಬ್ಕೊಂಡಾಳ. ನೀನ್ ನಾ ಇದ್ರ ಆತ, ಇಲಕ್ರ ಆತ, ನಮ್ಮವ್ವನ್ ಚಂದ ನೋಡ್ಕೆ ನೀನು. ಹೋಗಿ ಚಾ ಕಾಸಿಂಬ.
ಆತ್ರಿ.
ಕುತ್ಕಾರ ಹೋಗ್ ಮಲ್ಲಪ್ಪ.
ಪಾ, ಹ್ಯಾಪಿ ಮ್ಯಾರೇಜ್ ಲೈಫ್ ಪಾ.
ಮಲ್ಲಪ್ಪ, ನಂದೊಂದು ಕೆಲಸ ಐತಿ, ಬರ್ತಂತ ತಡಿ. ನೀವು ಚಾ ಕುಡ್ರಿ ಯವ್ವ, ನಾ ಬರ್ತೇನೆ.
ದೌಡ್ ಬಾಲೆ. ಯವ್ವ, ನಂದು ಸ್ವಲ್ಪ ಕೆಲಸ ಐತಿ, ನೀನ ಕುಡಿ ಚಾ, ಮನಿಗೆ ಹೋಗ್ಬೇಕ.
ಬರುತ್ತೆ ಕೆಲಸ ಹಚ್ಚ ಬಿಟ್ಟಿನ, ಚಾ ಚಲೆ ಬಿಟ್ಟಲ್ಲ.
ಕೈ ಜಾರಿ ಲೋಟ ಬಿತ್ತು, ವಯಸ್ಸಾಗೈತಿ.
ಹೌದು ಬಿಡುವ.
ನಿನಗೆ ನಾನು ಒಂದು ತಾಯಿ ಸೀರೆವ.
ಹೌದು ಬಿಡುವ.
ನೋಡ್ ಬೇವ, ನಿಮ್ ಮಗ ಗನಾಂಧಾರಿ ಕೆಲಸ ಮಾಡ್ಯಾನಂದ್ರ ಹೋಲ್ ಬಿಡು ನನ್ನ ಮಗ ಅಂತ ಅಂದಿ. ಆಗಲ್ಲೇ ನಾನು ನೋಡಿದೆ, ಎಂತ ಕೆಲಸ ಮಾಡಿದ್ರೆ ನನಗೆ ಗೊತ್ತಾತನೆ.
ಅಲ್ಲ ತಮ್ಮ, ಸಣ್ಣಾಗಿ ಬಿಡು.
ಎಲ್ಲಿದ್ದೀರಿ ಮಲ್ಲ?
ಇಲ್ಲೇ ಮನ್ಯಾಗ ಅದನಿ.
ಬಾ ಇಲ್ಲಿ.
ಇನ್ನು 5 ನಿಮಿಷದಾಗ ಅಲ್ಲೇ ಇರ್ತಾನ ನೋಡು.
ಹಾ ಹಾ, ಬಾಯ್ ಸರ್. ಓ ದೋಸ್ತ, ಬಾ ಇಲ್ಲಿ. ನಾನು ಬೆಂಗಳೂರಿಗೆ ಕೆಲ್ಸದ ಮ್ಯಾಗ ಬೆಂಗಳೂರು ಹೊಂಟಿದ್ದೆ. ಬರೋದು ಒಂದು ವರ್ಷ, 1.5 ವರ್ಷ ಆಗ್ಬೋದು. ಸ್ವಲ್ಪ ಹೂನ್ ನೋಡ್ಕೋಬೇಕಾಯ್ತಲ್ಲ, ತಡಿ, ಒಳಗದ ಕರಿತೇನೆ.
ಏ ಆತಲೇ ದೋಸ್ತ.
ಯವ್ವ, ಯವ್ವ, ಕಟ್ ಮಾಡು.
ಏನಪ್ಪ, ಯಾಕಪ್ಪ ಮಲಾಕ್ನು ಬಂದಾನಲ್ಲ?
ಕುತ್ಕೋ ಬರ್ಬೇವು.
ಕುತ್ಕೋ ಬಾ ಬೇ, ಕುತ್ಕೋ ಬಾ, ಕೆಲಸ ಐತ್, ಬಾ ಇಲ್ಲಿ.
ಯವ್ವ, ನಾನು ಬೆಂಗಳೂರಿಗೆ ಕೆಲ್ಸದ ಮ್ಯಾಗ ಹೊಂಟಾನಿ, ಬರೋದು ಒಂದೂವರೆ ವರ್ಷ ಆಗೈತಿ. ಹಂಗಾಗಿ ಈಕಿನ್ನ ಕರ್ಕೊಂಡ್ ಹೊಂಟಾನಿ.
ಹ್ಞೂ
ನಿನಗೆ ಏನೇ ಬೇಕಾದ್ರ ಮಲ್ಲಪ್ಪನ್ ಕೇಳ, ನೀನ್ ನೋಡ್ಕೊಳಕ್ ಮಲ್ಲಪ್ಪನ ಇರ್ತಾನ ನೋಡಿ ಈಗ.
ಯಪ್ಪ ಸಾಕು ಬಿಡಪ್ಪ, ನೀವು ಹೋಗಿ ಬರ್ರಿ ಚೆಂದಾಗಿ. ನನ್ನ ಮಲ್ಲಪ್ಪನ ನೋಡ್ಕೊಂತಾನೆ ನನ್ನ ಮಗ ಅವನ. ಬಾ.
ಯವ್ವ.
ಅಜ್ಜಿ.
ಏ ಬಂಗಾರ.
ಬರ್ರಿ ಕೂತ ಬರ್ರಿ. ಕೂತ ಹೆಂಗ ಆರಾಮಿದೆ?
ಆರಾಮದೀನಿ ಅಪ್ಪ, ನೀವು ಹೆಂಗದಿರಪ್ಪ?
ನಾವು ಆರಾಮಿದೇವ್ ನೋಡ.
ಆರಾಮಾಗಿ ಬಂದಿರಲ್ಲಪ್ಪ.
ಬಂದ ಊಟ
ಊಟ ಇನ್ನೂ ಇಲ್ಲ ಯಪ್ಪ.
ಇದು ಉಣ್ಣಾಕ್ ತಗೊಂಬೋಗ. ನಾನ ಬರ್ತಂತ ಬೇ. ಓ ನಾ ಇಲ್ಲ, ನಾ ಉಂಡು ಬಂದೆ, ನನ್ ಕೆಲ್ಸದ್ನಾಗ ಹೋಗ್ಬೇಕ, ಬರ್ತಂತ ನಾ ಆಫೀಸ್ ಹೋಗ್ತಾನೆ.
ನೀನು ಊಟ ಮಾಡ್ತಾನೆ.
ಚೈತ್ರ.
ಓ.
ಯವ್ವ ಊಟಕ್ಕೆ ತರ್ರಿ, ಹಸುವಾಗೈತಿ, ಟೈಮ್ ಏಟಾಗೈತಿ ಗೊತ್ತಾಗಂಗಿಲ್ಲ.
ಏ ಮುದುಕಿ, ಟಾಪ್ ತಗ, ಲೇಕನ್ ಚಪ್ಪಲ್ ಮಾಡ್ತೀನಿ, ತಂದ್ ನೀಡ್ತೀನಿ, ಬಡ ಬಡ.
ಅಯ್ಯೋ ಶಿಶಿವ, ಎಂಥ ಪರಿಸ್ಥಿತಿ ಬಂತೆ ಯವ್ವ ನನಗೆ.
ಏ ಮುದುಕಿ, ತಳ ಕುತ್ಕೋ, ಕೆಬಲ್ ಹೊಲ್ಸಕತ್ತದ.
ಅಯ್ಯೋ ಶಿಶಿವ, ನನ್ನ ಮಗ ಮುತ್ತಿನಂಗೆ ನೋಡ್ಕೊಂತಿದ್ದ, ಇಂಥ ಕೆಂಪು ಹಾದ್ರಗಿತ್ಯಾರು ಬಂದು ಎಂಥ ಪರಿಸ್ಥಿತಿ ಬಂತವ ನನಗೆ. ಅಯ್ಯವ್ವ, ಕಾಲ್ ಚಾಚಾಕು ಬರಂಗಿಲ್ಲ, ಕುಂದ್ರಾಕೂ ಬರಂಗಿಲ್ಲ, ಹೇಳ್ದಂಗೆ ಕೇಳ್ಬೇಕಾತ ಯವ್ವ.
ಚೈತ್ರ, ಬಾ ಇಲ್ಲಿ, ಅಮ್ಮಗೂ ನೋಡ್ಬಾರ್ದನ.
ಹ್ಞೂ ಮಮ್ಮಿ.
ಕಟ್ ಮಾಡಿ.
ಹಂಗ ನಿಂದ್ರಬಾರ್ದಮ್ಮ, ತಾಟಿ ಬರ್ಸೋ ನಿಂದ್ರಬಾರ್ದ, ದೂರ ಸರಿ ಈ ಕಡೆ.
ಕೊಡೆಯಮ್ಮ, ನಾ ತೊಳ್ಕೊಂಡ್ ಬರ್ತಾನೆ.
ಏ, ಅವನೇನ್ ಮುಟ್ತಿ? ಅವ್ನ್ ಕೊಡೋಲ್ಲ ಅಮ್ಮನ್ ಕೈ ಅವನ. ಅವರೆಲ್ಲ ತೊಳ್ಕೊಂತಾರೆ, ಅವನ ಮುಟ್ಟಬಾರ್ದು ಅವನೆಲ್ಲ.
ಮಮ್ಮಿ, ನಾ ತೊಳೆದ್ರೆ ಏನಕತ್ತಿ?
ನೀ ತೊಳೆಬಾರ್ದಮ್ಮ, ಕೊಡೋಲ್ಲ ಅಮ್ಮನ್ ಕೈ ಕೊಡೋಲ್ಲ, ಅವರೆಲ್ಲ ತೊಳ್ಕೊಂತಾರೆ.
ನಾಳೆ ಮುದಿಕಾಗಿ ಮೇಲೆ ನಿನ್ಗೂ ಬೇಕಲ್ಲ, ಅದಕ್ಕೆ ತೊಳೆದು ಇಡ್ತಾನೆ.
ಯವ್ವ ಮೊಮ್ಮಗಳ, ನಿನಗಿರ ಅಷ್ಟು ಬುದ್ಧಿ ನಿನ್ನ ತಾಯಿ ತಂದಿಗಿಲ್ಲಲ್ಲವ? ಆ ನನಗೆ ಹೆಂಗ್ ಬೇಕಂಗ ನಿಮ್ಮವ್ವ ನಿಮ್ಮಮ್ಮಿ ಭಾರಿ ಹೆಚ್ಚಿನಾಕಿದಾಳವ್ವ.
ಇನ್ನೂ ತಪ್ಪಾರು ಆದ್ರೆ ಇನ್ನೂ ನಿಂತ್ಕೊಂಡಿರಲಿ.
ನೀನೇ ಮರೆತರು ತಾಯಿ ಮರೆಯಲ್ಲ.